ತಿನ್ನು, ಅಲ್ಲಿ ತಿನ್ನು, ಎತ್ಕೊಯ್ತೀನಿಲ್ಲ ಅಂದ್ರೆ. ಕೋಲ್ಡು, ಅದಕ್ಕೆ ತಿನ್ನಕ್ಕಾಗ್ತಿಲ್ಲ ಅದಕ್ಕೆ. ತಿನ್ನು ತಿನ್ನು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಶನಿವಾರದ ವಿಡಿಯೋ. ಶನಿವಾರ ನಾವು ಸಂತೆಗೆ ಹೋಗ್ತಾ ಇದ್ದೀವಿ. ಹಾಗೆ ಮನೆಯಿಂದ ಬರಬೇಕಾದ್ರೆ ಕೆಳಗಡೆ ಬೆಕ್ಕಿನ ಮರಿ ಬಂತ, ಮತ್ತು ಅದಕ್ಕೆ ಮತ್ತೆ ಮೇಲೋಗಿ ಅದಕ್ಕೊಂದು ಅರ್ಧ ಕಾಲು ಪೀಸ್ ಹಾಕೋಣ ಅಂದ್ಬಿಟ್ಟು ಮತ್ತೆ ಮೇಲೋಗಿ ಸ್ವಲ್ಪ ತೊಳೆದ್ಬಿಟ್ಟು, ಆದ್ರೂ ಫ್ರೀಝರಿಂದ ತೆಗಿತೀನಲ್ವ, ಗಟ್ಟಿನೇ ಇರುತ್ತೆ, ಅಂದರೆ ತುಂಬ ಕೋಲ್ಡ್ ಇರುತ್ತೆ. ತೊಳೆದ್ಬಿಟ್ಟು ಮತ್ತು ನಾವು ಸಂತೆಗೆ ಹೋಗಬೇಕಿತ್ತು, ಹಾಕ್ಬಿಟ್ಟು ಬಂದೆ. ಆ ಥರ ಅರ್ಧ ಪೀಸ್ ಹಾಕ್ಬಿಟ್ರೆ ಅದಕ್ಕೆ ಎಷ್ಟು ಖುಷಿ ಪಡುತ್ತೆ ನೀವೇ ನೋಡಿದ್ದೀರ. ಆ ಥರ ಏನೋ ಸೌಂಡ್ ಮಾಡಿಕೊಂಡು ಖುಷಿ ಪಡ್ತಾ ಇರುತ್ತೆ. ನಾನು ಸ್ವಲ್ಪ ಹೊತ್ತು ಅಲ್ಲೇ ಇದ್ದೆ, ಯಾಕೆಂದರೆ ನಮಗೊಮ್ಮೆ ಅದನ್ನ ನೋಡಿದ್ರೆ ಬಂದು ಕಿತ್ಕೊಂಡು ತಿಂದ್ಬಿಡ್ತಾಳೆ ಅದರಿಂದ. ಆಮೇಲೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಸಂತೆಗೆ ಹೊರಟ್ವಿ. ಹಾಗೆ ನಾವು ಸಂತೆಗೆ ಹೋಗಬೇಕು, ಆ ಜಾಗ ಫುಲ್ಲು ಜಾಮ್ ಆಗಿದೆ, ಸುಮಾರು ದೂರ ಹಿಂದೆಯಿಂದನೇ ಜಾಮ್ ಆಗಿಬಿಟ್ಟಿದೆ. ಹಾಗೆ ನನಗೆ ಟೊಮೆಟೊ ಬೇಕಿತ್ತು, ಅದಕ್ಕೆ ಮೋಹನ್ ಮಾಮಂಗೆ ಹೇಳ್ತಾ ಇದ್ದೆ ನಾನು ಟೊಮೆಟೊನ ಸಂತೆಲೇ ತೊಗೋತೀನಿ ಅಂತ. ಸಂತೇಲಿ ಸ್ವಲ್ಪ ರೇಟು ಒಂದು 20 ರೂಪಾಯಿ ಜಾಸ್ತಿ ಇರ್ಬೋದು ಅಷ್ಟೇ. ನಾನು ಅದಕ್ಕೆ ಪರವಾಗಿಲ್ಲ ಬಿಡಿ, ಸುಮ್ಮನೆ ಆ ಧೂಳಲ್ಲಿ ಹೋಗಿ ತೊಗೊಳ್ಳೋ ಬದಲು ಇಲ್ಲೇ ತೊಗೋತೀನಿ, 20 ರೂಪಾಯಿ ತಾನೇ ಅಂತ ಹೇಳಿದೆ. ಬೇಡ, ಬೇರೆ ರೂಟಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಈ ರೂಟಲ್ಲಿ ಬರ್ತಾಯಿದ್ದೀವಿ. ಇಲ್ಲಿ ಯಾವಾಗಲಾದ್ರೂ ಅಪರೂಪಕ್ಕೆ ಒಂದೊಂದು ಸರಿ ಈ ರೂಟಲ್ಲಿ ಬರ್ತೀವಿ ಅಷ್ಟೇ. ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಆಮೇಲೆ ಸರಿ ಆಯಿತು ನಡೀರಿ ಅಂದ್ಬಿಟ್ಟು ಫಸ್ಟು ಟೊಮೆಟೊ ತೊಗೊಂಡು ಆಮೇಲೆ ಸಂತೆಗೆ ಹೋಗೋಣ ಅಂಥೇಳಿ ಈ ಕಡೆ ರೂಟಲ್ಲಿ ಬರ್ತಾಯಿದ್ದೀವಿ. ಇದು ಬಂದು ಸೂರ್ಯ ಸಿಟಿ. ಆಮೇಲೆ ನಾವು ಇಲ್ಲಿ ಬಂದ್ವಿ, ಇಲ್ಲಿ ಎಲ್ಲಿ ಹೋಗಬೇಕು ಅಂತಲೇ ಕನ್ಫ್ಯೂಸು. ಯಾಕೆಂದರೆ ನಾವು ಆವಾಗವಾಗ ಈ ರೋಡಲ್ಲಿ ಓಡಾಡ್ತಾಯಿದ್ರೆ ಸ್ವಲ್ಪ ಗೊತ್ತಾಗುತ್ತೆ, ನಮಗೆ ಗೊತ್ತಾಗ್ತಾನೆ ಇಲ್ಲ. ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ವಿ. ಆ ಕಡೆ ಈ ಕಡೆ ಎಲ್ಲ ಬರೀ ರೋಡ್ಗಳೇ ಇರೋದ್ರಿಂದ ಗೊತ್ತಾಗಲ್ಲ ಯಾವ ಕಡೆಯಿಂದ ಹೋಗಬೇಕು ಮೇಯ್ನ್ ರೋಡಿಗೆ ಅಂಥೇಳಿ. ಆಮೇಲೆ ಈ ಕಡೆಯಿಂದ ಹೋದ್ವಿ. ಮತ್ತು ಅಲ್ಲೊಂದು ಇಬ್ಬರು ಮಕ್ಕಳು ಸ್ಕೂಲಿಂದ ಹೋಗ್ತಾಯಿದ್ರು. ಮತ್ತು ಅವ್ರನ್ನ ವಿಚಾರಿಸಿದ್ವಿ, ಸೂರ್ಯ ಸಿಟಿಗೆ ಯಾವ ಕಡೆಗೆ ಹೋಗಬೇಕು ಅಂದರೆ ಮೇಯ್ನು ಗೇಟ್ ಇದೆಯಲ್ಲ ಅದು ಎಲ್ಲಿ ಹೋಗಬೇಕು ಅಂತ. ಅಂದರೆ ಒಂದು ಆರ್ಚ್ ಬರುತ್ತೆ ಅಲ್ಲಿ, ಅಲ್ಲಿ ಹೋಗಬೇಕು, ಇವಾಗ ಎಲ್ಲಿ ಹೋಗಬೇಕು ಅಂತ. ಅವರು ಮತ್ತೆ ನೀವು ಇಲ್ಲಿಂದ ವಾಪಸ್ ಹೋಗಿ ಅಲ್ಲೋಗ್ಬಿಟ್ಟು ರೈಟಿಗೆ ಹೋಗಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಮತ್ತೆ ನಾವು ರಿಟರ್ನ್ ವಾಪಸ್ ತೊಗೊಂಡು, ಆದ್ರೂ ಸ್ವಲ್ಪ ಕನ್ಫ್ಯೂಸ್ ಆಗೋಯಿತು. ಆಮೇಲೆ ನೋಡಿ ಇಲ್ಲೇ ಹುಡುಗರು ಈ ಮಕ್ಕಳು ಸ್ಕೂಲಿಂದ ಹೋಗ್ತಾಯಿದ್ರು, ಶನಿವಾರ ಆಗಿರೋದ್ರಿಂದ ಆಫ್ ಡೇ ಅನಿಸುತ್ತೆ. ನಾವು ಹೋದಾಗ ಒಂದು 11:30 ಇರಬೇಕು. ಆಮೇಲೆ ಇವ್ರು ಹೇಳಿದ್ರು ಈ ಕಡೆಯಿಂದ ಹೋಗಿ ಈಗ ಹೋಗಿ ಅಂತೇಳಿ. ಆಮೇಲೆ ನಾವು ಅವಾಗವಾಗ ಬರ್ತಾಯಿದ್ರೆ ಗೊತ್ತಾಗುತ್ತೆ, ಗೊತ್ತಾಗಲ್ಲ ಇಲ್ಲಿ ಅಷ್ಟು ಸ್ವಲ್ಪ ಕನ್ಫ್ಯೂಸು. ಹಾಗೆ ಆ ಹುಡುಗರು ಹೇಳಿದ್ಮೇಲೆ ನಾನು ಫಸ್ಟ್ ಮೋಹನ್ ಮಾಮಂಗೆ ಹೇಳಿದ್ದೆ ಈ ಕಡೆಯಿಂದ ಹೋಗಬೇಕು ಅಂತ. ಅವರು ಹಾಂ ಇಲ್ಲ ಈ ಕಡೆಯಿಂದ ಅಲ್ಲ ಬಾ ಅಂದ್ಬಿಟ್ಟು ನನ್ನೇ ಕನ್ಫ್ಯೂಸ್ ಮಾಡಿ ಕರ್ಕೊಬಂದರು. ಆಮೇಲೆ ಮಕ್ಳು ಹೇಳಿದ್ಮೇಲೆ ಸರಿ ಆಯಿತು ಅಂದ್ಬಿಟ್ಟು ಮತ್ತೆ ವಾಪಸ್ಸು ಅದೇ ರೂಟಲ್ಲಿ ನಾವು ಯಾವ ರೂಟಲ್ಲಿ ಬಂದ್ವಿ ಅದೇ ರೂಟಲ್ಲಿ ವಾಪಸ್ ಹೋಗ್ಬಿಟ್ಟು ಆಮೇಲೆ ಅಲ್ಲೋಗಿ ರೈಟಿಗೆ ತೊಗೊಂಡ್ವಿ. ಅಲ್ಲೊಂದು ಆರ್ಚ್ ಕಾಣುತ್ತೆ, ಮತ್ತು ಅಲ್ಲಿ ಆರ್ಚು ಇಲ್ಲಿಂದನೇ ಕಾಣಿಸ್ತಾ ಇತ್ತು ನೋಡಿ, ಇಲ್ಲೇ ಆರ್ಚ್ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಆಮೇಲೆ ರೈಟಿಗೆ ತೊಗೊಂಡು ಆಮೇಲೆ ಸೂರ್ಯ ಸಿಟಿಯಿಂದ ಮೇಯ್ನ್ ರೋಡಿಗೆ ಜಾಯಿನ್ ಆದ್ವಿ. ಅಲ್ಲಂತೂ ಫುಲ್ಲು ಹೇಗೆ ಅಂದರೆ ಧೂಳಂದರೆ ಧೂಳು. ಆಮೇಲೆ ನನಗೆ ಮೇಯ್ನ್ ಅಂದರೆ ಟೊಮೆಟೊ ಮಾತ್ರ ಬೇಕಿತ್ತು. ಅಲ್ಲೊಂದು ಕಡೆ ಮೋಹನ್ ಮಾಮ ಹೇಳ್ತಾಯಿದ್ರು ಈರುಳ್ಳಿ ಎಲ್ಲ ಇಲ್ಲಿ ಚೆನ್ನಾಗಿದೆ ತಗೋ ಅಂತೇಳಿ. ನಾನು ಇಲ್ಲ ಸಂತೆಲೇ ತೊಗೋತೀನಿ, ಅಲ್ಲೂ ಚೆನ್ನಾಗಿರುತ್ತೆ. ಅಂದರೆ ಇವ್ರ ಹತ್ರನೂ ಅದೇ ರೇಟ್ ಇರುತ್ತೆ, ಅಲ್ಲೂ ಕೂಡ ಅದೇ ರೇಟ್ ಇರುತ್ತೆ. ಯಾಕೆ ನಾವು ಇಲ್ಲಿಂದ ತೊಗೊಂಡೋಗ್ಬೇಕು, ಬೇಡ ನಾನು ಅಲ್ಲೇ ತೊಗೋತೀನಿ ಅಂತೇಳಿ. ಸರಿ ಆಯಿತು ನಿನ್ನಿಷ್ಟ ಅಂತೇಳಿ ಸಂತೆಲೇ ತಗೋ ಅಂತೇಳಿದ್ರು. ಇವಾಗ ಫಸ್ಟು ನಾನು ಇದೇ ನೋಡಿ ಸೂರ್ಯ ಸಿಟಿ ಆರ್ಚು. ಈ ಕಡೆ ಬಂದರೆ ಅದು ಪೊಲೀಸ್ ಸ್ಟೇಷನು. ಇಲ್ಲೆಲ್ಲ ಅವಾಗೆಲ್ಲ ಹೌಸಿಂಗ್ ಬೋರ್ಡ್ ಅಂತೇಳಿ ಇಲ್ಲೆಲ್ಲ ಇತ್ತು. ಇವಾಗ ಗೊತ್ತಿಲ್ಲ, ಅವಾಗೆಲ್ಲ ಹೌಸಿಂಗ್ ಬೋರ್ಡ್ ಅಂದಮೇಲೆ ಒಂದೇ ಥರ ಇತ್ತು ಮನೆಗಳು. ಇವಾಗೆಲ್ಲ ಏನೋ ಬೇರೆ ಬೇರೆ ಥರ ಇದೆ, ಮತ್ತು ಬೇರೆ ಬೇರೆ ಥರ ಹೊಸ್ದಾಗೆಲ್ಲ ಮನೆ ಕಟ್ತಿದ್ದಾರೆ. ಗೊತ್ತಿಲ್ಲ ಇವಾಗ ಅಲ್ಲಿ ಏನಾಗಿದೆ ಏನು ಅಂತ. ಇವಾಗ ಸೂರ್ಯ ಸಿಟಿಯಿಂದ ಹೊರಗಡೆ ಬಂದ್ವಿ. ಹಾಗೆ ಇದರ ಆಪೋಸಿಟ್ಟು ಮೋಹನ್ ಮಾಮ ನಾನು ಇಲ್ಲಿರ್ತೀನಿ ನೀನು ಹೋಗಿ ತೊಗೊಬಂದರು. ಮತ್ತು ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಟೊಮೆಟೊ, ಅಲ್ಲಿ ಫುಲ್ ಬರೀ ಟೊಮೆಟೊನೇ ಇರುತ್ತೆ, ಸ್ವಲ್ಪ ಕಡಿಮೆ ಇರುತ್ತೆ ಸಂತೆಗಿಂತ ಅಂದ್ಬಿಟ್ಟು. ಆಮೇಲೆ ನಾನು ಅಲ್ಲಿ ಹೋಗಿ ಟೊಮೆಟೊ ಎಲ್ಲ ತೊಗೊಂಡು ಬಂದೆ. ಇನ್ನೇನು ತೊಗೊಳ್ಳಿಲ್ಲ, ಟೊಮೆಟೊ ಒಂದು ತೊಗೊಂಡು. ಆ ರೋಡ್ ಫುಲ್ಲು ಜಾಮು, ತುಂಬ ಹೊತ್ತು ಬೇಕು ಅಲ್ಲಿಂದ ಬರೋದಕ್ಕೆ, ಮತ್ತು ತುಂಬಾ ಡಸ್ಟು ಅಲ್ಲೆಲ್ಲ. ಆಮೇಲೆ ಅಲ್ಲಿ ಮುಗಿಸ್ಕೊಂಡು ಸಂತೆಲಿ ಸ್ವಲ್ಪ ವೀಡಿಯೋ ಮಾಡೋಣ, ಯಾವತ್ತೂ ನಾನು ಸಂತೆಲಿ ಜಾಸ್ತಿ ವೀಡಿಯೋನೇ ಮಾಡಿಲ್ಲ, ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡೋಣ ಅಂಥೇಳಿ ವೀಡಿಯೋ ಆದಷ್ಟು ಎಷ್ಟು ಆಗುತ್ತೆ ಅಷ್ಟು ವೀಡಿಯೋ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸಂಜೆ ಟೈಮ್ ಬಂದರೆ ಹೆಂಗಿರ್ತಾರೆ ಸಂತೆ ಅಂದರೆ ನೀವು ನೋಡಬೇಕು, ಗಿಜಿ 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 ಅಂತ ಇರುತ್ತೆ. ನಾನು ಬೆಳಿಗ್ಗೆ ಒಂದು 11:30 ಆ ಥರ ಟೈಮಲ್ಲಿ ಬಂದಿರೋದ್ರಿಂದ ಅಷ್ಟೊಂದು ಕ್ಲೌಡ್ ಇಲ್ಲ, ಅಂದರೆ ಓಡಾಡೋ ಥರ ಇದೆ. ಸಂಜೆ ಟೈಮ್ ಬಂದರೆ ಫುಲ್ಲು ಹೆಂಗೆ ಅಂದರೆ ಜಾತ್ರೆ ಥರ ಇರುತ್ತೆ ಸಂತೆಲಿ. ಜಾಸ್ತಿ ನಾನು ಬೆಳಿಗ್ಗೆ ಟೈಮೇ ಬರೋದು. ಆ ಟೈಮಲ್ಲಿ ಒಂದೆರಡು ಸರಿ ಆವಾಗ ಬರ್ತಿದ್ದೆ. ಆವಾಗ ಆ ಜನಗಳು ಹಿಂಗೆ ಓಡಾಡ್ತಿರ್ತಾರೆ, ಅದನ್ನ ನೋಡಿ ಏನು ತೊಗೊಳ್ಳೋದೇ ಬೇಡ, ಮನೆಗೆ ಹೊರ್ಟೋಗ್ಬೇಕು ಅನಿಸ್ತಾ ಇರುತ್ತೆ.
ಆದ್ದರಿಂದ ನಾನು ಬೆಳಗ್ಗೆ ಟೈಮ್ ಬಂದು ತೊಗೊಂಡು ಹೋಗುವಂಥದ್ದು. ಸಂಜೆ ಟೈಮ್ ಬಂದರೆ ಇನ್ನೂ ಇದೆಲ್ಲ ಹಾಕಿರ್ತಾರೆ, ತರಕಾರಿ ಅದು ಇದು ಎಲ್ಲ ಇನ್ನೂ ಫ್ರೆಶ್ ಫ್ರೆಶ್ ಆಗಿ ಬರ್ತಾ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಇನ್ನೂ ಆಲೂಗಡ್ಡೆ, ಈರುಳ್ಳಿ ಅದು ಇದು ತರಕಾರಿ ಎಲ್ಲ ಇಳಿಸ್ತಾನೆ ಇರ್ತಾರೆ. ಅಂದರೆ ನಾನು ಬೆಳಗ್ಗೆ ಹೋಗಿರೋದ್ರಿಂದ ಇನ್ನೂ ಸಂತೆ ಕಟ್ತಾನೇ ಇದ್ದಾರೆ. ಸಂಜೆ ಹೋದರೆ, ಸಂಜೆ ಅಂದರೆ ಎಲ್ಲ ತುಂಬ ಎಲ್ಲ ಕಟ್ಟಿರ್ತಾರೆ. ನಿಮ್ಗೆ ಯಾವುದು ಫ್ರೆಶ್ ಯಾವ್ದು ಬೇಕು ಅದೆಲ್ಲ ತೊಗೊಂಡು ಹೋಗ್ಬೋದು. ಈ ಥರ ಇರುತ್ತೆ ಸಂತೆ. ಸಂಜೆ ಟೈಮ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಷ್ಟೆ. ಆಮೇಲೆ ಇದು ಕುರಿಗಳ ಸಂತೆ, ಕೋಳಿದು ಅದೆಲ್ಲ ಇರುತ್ತೆ. ಅದು ಎಲ್ಲಿದೆ ಅಂತ ನಂಗೆ ಗೊತ್ತಿಲ್ಲ. ಮೋನ್ಮಮ್ಮ ಹೇಳ್ತಾರೆ ಅಲ್ಲೊಂದು ಸೈಡ್ ಇದೆ, ಕುರಿ ಮತ್ತು ಮೇಕೆ ಕೋಳಿಗಳೆಲ್ಲ ಇದೆ ಅಂತ. ಕೋಳಿದು ಒಂದು ಸರಿ ನೋಡಿದ್ದೆ, ಒಂದು ಸರಿ ಕೋಳಿ ತೊಗೋಬೇಕು ಅಂತೇಳಿ. ಆಮೇಲೆ ಕುರಿ ಮೇಕೆದೆಲ್ಲ ಅಷ್ಟು ಗೊತ್ತಿಲ್ಲ. ಯಾವಾಗಲಾದ್ರು ಇನ್ನೊಂದು ಸರಿ ಏನಾದ್ರು ಹೋದಾಗ ಅದಕ್ಕೋಸ್ಕರನೇ ಅಲ್ಲಿ ಹೋದರೆ ಮೋಹನ್ ಮಾಮನ ಜೊತೆ ಒಂದು ರೌಂಡ್ ಹಾಕೊಂಡು ಆವಾಗ ಒಂದು ವೀಡಿಯೋ ಮಾಡ್ಕೊಬರ್ತೀನಿ. ಓಕೆ, ಹಾಗೆ ಇಷ್ಟು ಸಂತೆ ಸಿಂಪಲ್ಲಾಗಿ ತೋರಿಸಿದ್ದೀನಿ. ಯಾರಾದರೂ ಇದ್ದರೆ ಸರಿ ವೀಡಿಯೋ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ನಾನೇ ವೀಡಿಯೋ ಮಾಡಿಕೊಂಡು ನಾನೇ ಮತ್ತು ಫೋನ್ ಬೇಕಾಗುತ್ತೆ ನನಗೆ. ಅಲ್ಲೊಂದು ಫೋನ್ಪೇ, ಗೂಗಲ್ ಪೇ ಈ ಥರ ಎಲ್ಲ ಮಾಡಬೇಕು ಅಂದರೆ ಮೇಯ್ನ್ ಫೋನ್ ಅವಶ್ಯಕತೆ ಇರುತ್ತೆ. ಆವಾಗ ಕಟ್ ಮಾಡಿಬಿಟ್ಟು ನಾನಲ್ಲಿ ಪೇ ಮಾಡಬೇಕಾಗುತ್ತೆ. ಓಕೆ, ಹಾಗೆ ಸಂತೆಯಿಂದ ಬಂದ್ವಿ. ಹಾಂ, ನಿಂಬೆಹಣ್ಣು ಇದು ಬಂದು 20 ರೂಪಾಯಿ. ಬೀನ್ಸು ಹಾಫ್ ಕೆಜಿ ತೊಗೊಂಡೆ, 40 ರುಪೀಸು. ಇದು ಮಾಮ ಬೋಟಿ ತರ್ತೀನಿ ಅಂತ ಹೇಳಿದ್ದಾರೆ. ತುಂಬ ದಿನ ಆಯಿತು ಬೋಟಿ ಗೊಜ್ಜು ಮಾಡಿ. ಅದಕ್ಕೆ ತರಲಿ ತರದೇ ಇರಲಿ, ಆಮೇಲೆ ಮತ್ತೆ ಅಂಗಡಿಗೆ ಹೋಗ್ಬೇಕಲ್ಲ ಬಾಳೆಕಾಯಿ ತರೋದಕ್ಕೆ. ಅದಕ್ಕೆ ಒಂದು ಬಾಳೆಕಾಯಿ ಕೊಡಲ್ಲ ಅಂದರು. ಅಂದರೆ ಒಂದು ಬಾಳೆಕಾಯಿ ತೊಗೊಂಡ್ರು 20 ರೂಪಾಯಿ ತೊಗೋತಾರೆ. ಅದಕ್ಕೆ 2 ಬಾಳೆಕಾಯಿ ತೊಗೊಂಡೆ, 20 ರೂಪಾಯಿ. ಮತ್ತು ಕೊತ್ತಂಬರಿ ಸೊಪ್ಪು, ಇದು ಏನಿದು ಸೀಗಡಿ, ಸಾರಿ ಕರ್ಮೀನು. ಇದು ಚಿಕನ್ ಒಂದು ಹಾಫ್ ಕೆಜಿ ತಂದಿದ್ದಾರೆ, ಅದ್ರ ಜೊತೆಗೆ ಬೆಕ್ಕಿಗೆ ಕಾಲು. ಮತ್ತು ಇದು ಪೊಟ್ಯಾಟೊ 1 kg 30 ರೂಪಾಯಿ. ಹಾಗೆ ಹಸಿಮೆಣ್ಸಿನ್ಕಾಯಿ ತೊಗೊಂಡೆ, ಅದೊಂದು 10 ರೂಪಾಯಿ. ಕೊತ್ತಂಬರಿ ಬಂದು 10 ರೂಪಾಯಿಗೆ ತೊಗೊಂಡೆ. ನನಗೆ ಇದರಲ್ಲಿ ಇದಕ್ಕೆ 10 ರೂಪಾಯಿಗೆ ಇಷ್ಟು ಅಂದರೆ 20 ರೂಪಾಯಿಗೆ ಇನ್ನೆಷ್ಟು ಕೊಡ್ತಾರೆ, ನನಗೆ ಯೂಸ್ ಇಲ್ಲ ಅಂತೇಳಿ ಅಷ್ಟು ತೊಗೊಳ್ಳಿಲ್ಲ. ಇದು ಒಂದು ಈರುಳ್ಳಿ 3 kg, ದಪ್ಪಾಗಿರೋದು 3 kg 100 ರೂಪಾಯಿ, ಸಣ್ಣಾಗಿರೋದು 4 kg 100 ರೂಪಾಯಿ. ಹಾಗೆ ತೆಂಗಿನಕಾಯಿ ಅಷ್ಟೇ 4ಕ್ಕೆ 100 ರೂಪಾಯಿ ತೊಗೊಂಡಿದ್ದಾರೆ. ಓಕೆ, ನನಗೆ ವರ್ತ್ ಇದು. ಹಾಗೆ ಕರಿಬೇವು, ಇದು ಬಂದು ನನ್ನ ಫೇವ್ರೆಟ್ ಕಡಲೆಕಾಳು, ಹಸಿ ಕಡಲೆಕಾಳು ಯಾರಿಗೆಲ್ಲ ಇಷ್ಟ ನೋಡಿ. ಒಂದು ಕಟ್ಟು 10 ರೂಪಾಯಿ ಅಂತೆ. ಅವ್ರಿಗೆ ಹೇಳ್ತಾ ಇದ್ದೆ, ಅಂಕಲ್ ತುಂಬ ದಪ್ಪವಾಗಿ ಕಟ್ಬಿಟ್ಟಿದ್ದೀರ ಅಂಕಲ್, ದಪ್ಪ ದಪ್ಪಕ್ಕಿದೆ ಕಟ್ಟು ಅಂತ ಹೇಳ್ತಾ ಇದ್ದೆ. ನೋಡಿ ಎಷ್ಟು ದಪ್ಪ ಇದೆ. ಇದರಲ್ಲಿ ಒಂದು 5 3 ಕಡ್ಡಿನೇ, 3ರಿಂದ 4 ಕಡ್ಡಿ ಉಂಟು ಅಷ್ಟೆ.
ನನಗೆ ತುಂಬ ಇಷ್ಟ, ಅದಕ್ಕೆ 2 ಕಟ್ಟು ತೊಗೊಂಡೆ, 20 ರೂಪಾಯಿ ಕೊಟ್ಟು. ಚೆನ್ನಾಗಿರುತ್ತೆ, ಯಾವಾಗಲೂ ಸಿಕ್ತಾಗ ತಿನ್ನಿ. ನೆಕ್ಸ್ಟು ಮೋಹನ್ ಮಾಮ ಆರೆಂಜ್ ಕೇಳಿದ್ರು. ಆರೆಂಜು ನಾಟಿ ಇಲ್ಲ, ಎಲ್ಲ ಫಾರಮ್ಮೆ. ನಾಟಿ ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದು ಬರುತ್ತೆ, ಈ ಥರ ಇರಲ್ಲ. ಹಾಗೆ ಟೊಮೆಟೊ ಬಂದು ನಾನು ಹೋಗಿದ್ನಲ್ಲ ಆ ಜಾಗದಲ್ಲಿ KG 48 rupees, ಸಂತೆಲಿ 60 ರೂಪಾಯಿ. ಹಾಗೆ ಬರಬೇಕಾದ್ರೆ ಹಾಲು, ಮೊಸರು, ಅದ್ರ ಜೊತೆಗೆ ಪುಳಿಯೋಗರೆ ಪ್ಯಾಕೆಟ್ ಬೇಕಿತ್ತು, ಅದು ತೊಗೊಂಡೆ. ಹಾಗೆ ಮನೆ ಹತ್ರ ಬಂದಲ್ಲ, ಒಂದು ಹೂವು ಬಿಟ್ಟಿತ್ತು, ಅದನ್ನು ಕಿತ್ಕೊಂಡು ಬಂದೆ. ಓಕೆ, ಇಷ್ಟು ಕೆಲಸ ಮಾಡಬೇಕು. ಇವಾಗ ಇಷ್ಟು ತೊಗೊಬಂದಿದ್ದೀನಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿ ಇಡಬೇಕು. ಇದೆಲ್ಲ ಕೀ ಬಿಸಾಕಿ ಎಲ್ಲಿ ಬಿಸಾಕಿದ್ದೆ. ಹಾಗೆ ನೋಡಿ, ಟೈಮ್ ಬಂದು 12:45. ಇವಾಗ ಏನು ಕೆಲಸನೂ ಆಗಿಲ್ಲ, ತಿಂಡಿ ಒಂದು ತಿಂದಿರೋದಷ್ಟೇ. ಇವಾಗ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ಇದನ್ನೆಲ್ಲ ನೀಟ್ ಮಾಡಿ ಇದನ್ನೆಲ್ಲ ಎತ್ತಿಡುವಾಗಲೇ ನನಗೆ ಎಷ್ಟು 1:30 2 ಗಂಟೆ ಆಗಿಬಿಡುತ್ತೆ, 1:30 ಅಂತೂ ಆಗುತ್ತೆ. ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ತೀನಿ. ಇದು ನೋಡಿ, ತೆಂಗಿನಕಾಯ್ದು ಪುಕ್ಕ. ಈ ಸೈಡಲ್ಲೆಲ್ಲ ಏನಿರುತ್ತೆ ಅದು ಇದು ಇಷ್ಟು ಬಂದಿದೆ. ಒಂದು ಸರಿ ಕ್ಲೀನ್ ಮಾಡಿ ಇಟ್ಕೊಬಿಟ್ರೆ ಬೇಕು ಅಂದಾಗ ಆರಾಮಾಗಿ ತೆಂಗಿನಕಾಯಿನ ಒಡ್ಕೋಬೋದು. ಇಲ್ಲಾಂದರೆ ನಾವು ತೆಂಗಿನಕಾಯಿ ಒಡಿಯೋಕ್ಕೆ ಹೋಗ್ತೀವಲ್ಲ, ಆ ಟೈಮಲ್ಲಿ ಇದ್ರ ಮೇಲೆಲ್ಲ ಇರುತ್ತಾ, ಆವಾಗೇನಾಗುತ್ತೆ ಅದು ಅಷ್ಟು ನೀಟಾಗಿ ಬರಲ್ಲ. ಅಂದರೆ ನೀಟಾಗಿ ಒಂದು ಶೇಪಲ್ಲಿ ತೆಂಗಿನಕಾಯಿ ಒಡೆಯಲ್ಲ, ಹೇಗೇಗೋ ಒಡೆದಿರುತ್ತೆ. ಆಮೇಲೆ ಇದ್ರದ್ದು ಮೇಲೆಲ್ಲ ಇದ್ರದ್ದು ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದು ಅಷ್ಟೇ, ಅದು ಇರೋದ್ರಿಂದನೇ ನೀಟಾಗಿ ಒಡೆಯೋಕ್ಕಾಗಲ್ಲ. ಅದಕ್ಕೆ ನಾನು ತೆಂಗಿನಕಾಯಿ ತಂದಾಗಲೇ ಈ ರೀತಿ ಮಾಡಿ ನೀಟಾಗಿ ಇಟ್ಕೋತೀನಿ ನೋಡಿ. ಇದು 400 ರೂಪಾಯಿಗೆ ಆರಾಮಾಗಿ ಕೊಡ್ಬೋದು. ಇದು ಹಳೇದು ಬಂದು, ಇದು ನನಗೆ 15 ಡೇಸ್ ಬರುತ್ತೆ. ವಾರದಲ್ಲಿ ಒಂದು ತೆಂಗಿನಕಾಯಿ ಯೂಸ್ ಮಾಡ್ತೀನಿ. ಒಂದೊಂದು ಸರಿ 2 ಆಗುತ್ತೆ, ಅಂದರೆ ಹಾಳು ಗೀಳು ಆಗೋಗಿದ್ರೆ ಅಷ್ಟೇ, ಇಲ್ಲಾಂದರೆ ಚೆನ್ನಾಗಿ ಇರುತ್ತೆ. 15 ದಿನ ಮೇಲೆ ಬರುತ್ತೆ, ಇನ್ನೂ 1 ಅಥವಾ 2 ಉಳಿಯುತ್ತೆ. ಓಕೆ, ಇವಾಗ ಇದೆಷ್ಟೆಲ್ಲ ಕ್ಲೀನ್ ಮಾಡಿದೆ. ಹಾಗೆ ಕ್ಲೀನ್ ಮಾಡ್ತಾಯಿದ್ನಲ್ಲ, ಹಸಿಮೆಣ್ಸಿನ್ಕಾಯಿನೂ ಇದೆ, ಅದು ಕ್ಲೀನ್ ಮಾಡಿಬಿಟ್ಟು ಇಟ್ಬಿಡೋಣ ಅಂಥೇಳಿ ಕುತ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಇದನ್ನು ಯಾರಿಗಾದ್ರೂ ಯೂಸ್ ಆಗ್ಬೋದು. ಈ ರೀತಿ ತೆಂಗಿನಕಾಯಿ ತಂದಾಗ ನೀವು ಈ ರೀತಿ ಎಲ್ಲ ನೀಟ್ ಮಾಡಿ ಇಟ್ಕೊಬಿಟ್ರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಮತ್ತು ಡಸ್ಟು ಬೀಳಲ್ಲ ಜಾಸ್ತಿ, ಮತ್ತು ತೆಂಗಿನಕಾಯಿ ಒಡೆಯೋದಕ್ಕೂ ಈಸಿಯಾಗಿ ಬರುತ್ತೆ, ಒಂದೊಳ್ಳೆ ಶೇಪ್ ಬರುತ್ತೆ ನೀಟಾಗಿ ಹೊಡೆದ್ರೆ. ನೋಡಿ ಎಷ್ಟು ಗುಂಡು ಗುಂಡಕ್ಕಿದೆ ಇದು. ತೆಂಗಿನಕಾಯಿ ಒಡ್ಕೊಬಂದರೆ ನೀಟಾಗಿ ಒಂದೊಳ್ಳೆ ಶೇಪ್ ಬರುತ್ತೆ, ಇಲ್ಲಾಂದರೆ ಇದು ಸಿಪ್ಪೆಯಿಂದ ನೀಟಾಗಿ ಬರಲ್ಲ ಅಷ್ಟೆ. ಓಕೆ, ನಾನು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಕೌಶಿ ಎಲ್ಲ ಬಂದರೆ ಏನು ಮಾಡ್ತಾನೆ, ಇದನ್ನು ಬಿಡಿಸಿ ಕೊಟ್ಟರೆ ಅಷ್ಟೇ ತಿನ್ನೋದವನು.
ಓಕೆ, ಹಾಗೆ ನಾನು ಹಾಗೆ ಇದನ್ನ ಕ್ಲೀನ್ ಮಾಡ್ತಾ ಸುಮ್ಮನೆ ಹಾಗೆ ಒಂದು ಸಾರಿ ಮೊಬೈಲ್ನ ಸುಮ್ಮನೆ ಮುಟ್ಟಿದ್ರೆ ಸಾಕು, ಹಾಫ್ ಆನ್ ಅವರು ನೋಡ್ತಾನೆ ಇರ್ತೀವಿ ಮೊಬೈಲ್ನ. ಸುಮ್ಮನೆ ಹಾಗೆ ನೋಡ್ತಾ ಇರುವಾಗ ಬ್ಯಾಂಕಲ್ಲಿ ಸುಮಾರು ಜನ ಒಡವೆ ಎಲ್ಲ ಇಡ್ತೀವಿ ಅಲ್ವಾ, ತೊಗೊಂಡೋಗ್ಬಿಟ್ಟು, ಅಂದರೆ ಮನೇಲಿ ಸೇಫ್ ಇರಲ್ಲ ಅಂದ್ಬಿಟ್ಟು ಬ್ಯಾಂಕಲ್ಲಿ ತೊಗೊಂಡೋಗಿ ಇಟ್ಟಿರ್ತೀವಿ. ಒಂದು ನಿಮಿಷ. ಬ್ಯಾಂಕಲ್ಲೂ ಇವಾಗ 40 ಗ್ರಾಮು ಒಡವೆ ಇಟ್ಟರೆ ಅಲ್ಲಿ ಇವರು ತೊಗೊಬಂದು ಚೆಕ್ ಮಾಡಿದ್ರೆ ಅಲ್ಲಿ 30 ಗ್ರಾಮ್ ಒಡವೆ ಇದೆಯಂತೆ. ಅಂದರೆ ಇನ್ನು 2 ಗ್ರಾಮ್ ಏನಾಯಿತು ಅಂತ ಅವ್ರು ಕೇಳ್ತಿರೋದು. ಇವಾಗ ನಾವು ಮನೆಯಲ್ಲಿ ಕಳ್ಳರು ಕದ್ದು ಬಿಡ್ತಾರೆ ಅಂತೇಳಿ ಬ್ಯಾಂಕಲ್ಲಿ ಇಟ್ಟರೆ ಬ್ಯಾಂಕಲ್ಲೂ ಕೂಡ ಕಳ್ಳರು ಇದ್ದಾರೆ. ಮತ್ತು ಹೇಗೆ ನಾವು ಸೇಫ್ಟಿ ಮಾಡೋದು ಒಡವೆನ ಅಂತಲೇ ಗೊತ್ತಿಲ್ಲ. ಅದೇ ನೋಡ್ತಾ ಇದ್ದೆ ಇಷ್ಟೋ ತನಕ. ಇಲ್ಲೂ ಸೇಫ್ಟಿ ಇರಲ್ವಾ ಒಡವೆಗೆ, ಮತ್ತು ಇನ್ನೆಲ್ಲಿ ಸೇಫ್ಟಿ ಇರುತ್ತೆ ಅಂತ. ಮತ್ತು ಈ ಒಡವೆಗಳದ್ದು ಯಾವ ರೀತಿ ಗ್ರಾಮ್ನ ಕಡಿಮೆ ಆಗಿದೆ ಅಂದರೆ ಯಾವ ರೀತಿ ಕಳ್ತನ ಮಾಡಿದ್ದಾರೆ ಅಂದರೆ ಹಿಂದೆ ಕೊಂಡಿಗಳು ಬರುತ್ತೆ ಗೊತ್ತಾ, ಒಂದೊಂದು ಸರಕ್ಕೆ ಇನ್ನೊಂದು ಹಿಂದೆ ಕೊಂಡಿ ಬರುತ್ತೆ, ಒಂದೊಂದಕ್ಕೆ ದಾರ ಇರುತ್ತೆ. ಅದರಲ್ಲಿ ಒಂದಷ್ಟು ಕೊಂಡಿನ ಬಿಚ್ಕೊಂಡ್ರೆ ಆಯಿತು, ಅದರಲ್ಲಿ ಒಂದೆರಡು ಕೊಂಡಿ, ಇದರಲ್ಲಿ ಒಂದೆರಡು ಕೊಂಡಿ. ಅವ್ರಿಗೆ ಗೊತ್ತಿರುತ್ತೆ, ಐಡಿಯಾ ಇರ್ಬೋದು. ಈ ಥರದ್ದು ಎಷ್ಟು ಕೆಲಸಗಳು ಮಾಡಿರ್ತಾರೋ ಏನೋ ಗೊತ್ತಿಲ್ಲ. ಆವಾಗ ಐಡಿಯಾ ಬಂದಿರುತ್ತೆ ನಮಗೆ, ಹೇಗೆ ಮಾಡಿರ್ಬೋದು ಅಂತ ನಮಗೆ ಅನ್ನಿಸ್ತಾ ಇರುತ್ತೆ. ಓಕೆ ನೋಡಿ, ನನ್ನ ಗುಮ್ಮಿ ನಿದ್ದೆ ಮಾಡ್ತಿದ್ದಾಳೆ. ಬಂದು ಮೋಹನ್ ಮಾಮ ಬಂದ ತಕ್ಷಣವೇ ಒಂದು ಬೆಳಿಗ್ಗೆ ಒಂದು ಕಾಲು ಪೀಸ್ ಹಾಕಿದ್ದೀನಿ. ಚಿಕನ್ ತೊಗೊಬಂದ್ರಲ್ಲ ಅವಾಗ ಒಂದು ಪೀಸ್ ಹಾಕಿದ್ದಾರೆ, ಒಂದು ಕಾಲು ಪೀಸು. ಇವಾಗ ಆಗಲೇ ಅದ್ರದ್ದು ಏನು ಕೌಂಟು ಮುಗ್ದೋಗಿದೆ ಅಂದರೆ ಬೆಳಿಗ್ಗೆ ಒಂದು ಸಂಜೆ ಒಂದು ಹಾಕ್ತೀನಲ್ಲ, ಈಗ ಅದು ಇನ್ನು ಮತ್ತೆ ರಾತ್ರಿ ಹಾಕಲ್ಲ. ಅದಕ್ಕೆ ಚೆನ್ನಾಗಿ ತಿಂದ್ಬಿಟ್ಟು ಮಲಗಿರೋದು ಅವಳು. ಇವಳು ಇಲ್ಲಿ ಮಲಗಿದ್ದಾಳ, ಕರ್ಗಿ ತೋರಿಸ್ತೀನಿ ರೀ. ಕರ್ಗಿ ನೋಡಿ ಕಾಣಿಸಲ್ಲ, ಅಲ್ಲಿ ಮಲಗಿದ್ದಾಳೆ ಕರ್ಗಮ್ಮ. ಓಕೆ, ಟೈಮ್ ಬಂದು 2:30. ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಮುದ್ದೆ ಮಾತ್ರ. ನಾನು ಫಸ್ಟ್ ಅಂದ್ಕೊಂಡೆ ಬರೀ ರೈಸ್ ಮಾಡಿದ್ದೀನಿ. ಫಸ್ಟ್ ಏನು ಅಂದ್ಕೊಂಡಿದ್ದೆ ಅಂದರೆ ಬರೀ ರೈಸ್ ತಿನ್ನೋಣ, ಯಾರು ಮುದ್ದೆ ಮಾಡ್ತಾರೆ ಅಂತ. ಆಮೇಲೆ ಮುದ್ದೆ ತಿನ್ನೋಣ ಅಂದ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಮೋಹನ್ ಮಾಮ ಇನ್ನೂ ಒಂದು ಹಾಫ್ ಆನ್ ಅವರ್ ಆಗುತ್ತಂತೆ. ಹಾಗೆ ಕರೆಂಟ್ ಹೊಟ್ಟೋಗ್ಬಿಟ್ಟಿದೆ. ಒಂದು ನಿಮಿಷ, ಮುದ್ದೆಗೆ ಹಿಟ್ಟು ಹಾಕ್ಬಿಡ್ತೀನಿ, ಬೇಯ್ತಾ ಇರುತ್ತೆ. ಏನಂದರೆ ಕರೆಂಟ್ ಹೋಗಿದೆ ಇನ್ನು. ಹಾಗೆ ಮೋಹನ್ ಮಾಮ ಬೋಟಿ ತರಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ನಲ್ಲ, ಆ ಬೋಟಿ ಸಿಕ್ಕಿಲ್ಲ. ಅದಕ್ಕೆ ಅವರು ತಲೆ ಮಾಂಸ ಮತ್ತು ನೋಡಿ, ತಲೆ ಮಾಂಸ ಮತ್ತು ಒಂದು 4 ಕಾಲು ಚಿಕನ್ ಆವಾಗಲೇ ತೋರಿಸ್ತಲ್ಲ, ಇಲ್ಲಿ ಇಟ್ಟಿದ್ದೀನಿ. ಇವಾಗ ತೊಳೆದು ಕ್ಲೀನ್ ಮಾಡಿದ್ರೂ ಕರೆಂಟೇ ಇಲ್ಲ ಅಡುಗೆ ಮಾಡೋದಕ್ಕೆ. ಅದಕ್ಕೆ ಫಸ್ಟು ಊಟ ಎಲ್ಲ ಮಾಡಿಕೊಂಡು ಅಷ್ಟೊತ್ತಿಗೆ ಕರೆಂಟ್ ಬರುತ್ತೆ. ಊಟ ಮಾಡಿಕೊಂಡು ಫುಲ್ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಕರೆಂಟ್ ಬಂದ ತಕ್ಷಣ ಎಲ್ಲ ರುಬ್ಕೊಂಡು ಮಾಡಿಡ್ಬೋದು. ಅದಕ್ಕೆ ಫಸ್ಟ್ ಊಟ ಮಾಡ್ತಾಯಿದ್ದೀನಿ. ಮುದ್ದೆಗೆ ಇಟ್ಟಿದ್ದೀನಿ. ಮೋಹನ್ ಮಾಮ ಬಂದಮೇಲೆ ಅವ್ರು ಮುದ್ದೆನಾದರೂ ತಿನ್ನಲಿ, ರೈಸ್ ಆದರೂ ತಿನ್ನಲಿ, ನಾನು ಮುದ್ದೆ ಮಾಡ್ತಾ ಇದ್ದೀನಿ ಅಷ್ಟೆ. ಓಕೆ, ಟೈಮ್ ಬಂದು 7:45. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿದ್ದೀನಿ. ಅಂದರೆ ಡೈಲಿ ಪೂಜೆ ಮಾಡ್ತಾ ಇರ್ತೀನಲ್ಲ, ಗೊತ್ತು ನಿಮಗೆ. ಇವತ್ತು ಏನೋ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ ಶನಿವಾರ ಅಂದ ತಕ್ಷಣ. ಹಾಗೆ ತಲೆ ಸಾಂಬಾರು ರೆಡಿ ಇದೆ. ಮಧ್ಯಾಹ್ನ ಕರೆಂಟು ಬಂದಿದ್ದು 4:45 5 ಗಂಟೆಗೆ, ಆವಾಗಲೇ ಮಾಡಿಟ್ಟಿದ್ದೀನಿ ಸಾಂಬಾರು. ಚಿಕನ್ ಮಾತ್ರ ಆವಾಗಲೇ ಮಾಡಿದ್ದೆ. ಇದೊಂಥರ ಡ್ರೈ ಅಥವಾ ಸ್ವಲ್ಪ ಗ್ರೇವಿ ಈ ಥರ. ಒಂದು 4 ಪೀಸ್ ಅಷ್ಟೇ ಉಳಿದಿರೋದು, ಎಲ್ಲ ಖಾಲಿಯಾಗಿದೆ. ಹಾಗೆ ಇವಾಗೇನು ಕೆಲಸ ಇಲ್ಲ. ರಾತ್ರಿಗೆ 9 ಗಂಟೆಗೆ ರೈಸ್ ಮತ್ತು ಮುದ್ದೆ ಮಾಡೋದಷ್ಟೇ ಕೆಲಸ ಇರೋದು, ಇನ್ಯಾವುದೂ ಇಲ್ಲ. ಸಾಂಬಾರು ಗಿಂಬಾರೆಲ್ಲ ಎಲ್ಲ ರೆಡಿ ಉಂಟು. ಓಕೆ, ಹಾಗೆ ಮೋಹನ್ ಮಾಮ ಮತ್ತು ಕೌಶಿ ಕುಡಿಯೋ ನೀರು ತರಕ್ಕೆ ಹೋಗಿದ್ದಾರೆ, ಖಾಲಿಯಾಗಿ ಹೋಗಿದ್ದಾರೆ. ಟೈಮು 8 ಗಂಟೆ. ಅವನು ಹೋಗ್ಬಿಟ್ಟು ಹಿಡ್ದು ಇಟ್ಟಿರ್ತಾನೆ, ಇವ್ರು ಹೋಗಿ ಗಾಡಿಗೆ ಹಾಕ್ಕೊಂಡು ತೊಗೊಂಡು ಬರ್ತಾರೆ ಅಷ್ಟೆ. ಓಕೆ, ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಇವಾಗ ನಾನು ಕೆಳಗಡೆ ಹೋಗ್ತೀನಿ. ಗೇಟೆಲ್ಲ ತೆಗೆದಿಟ್ಟು ಹೋಗಿದ್ದಾರೆ, ಬೆಕ್ಕೆಲ್ಲ ಕೆಳಗಡೆ ಇದೆಯಲ್ಲ, ನಾಯಿ ಏನಾದರೂ ಬಂದುಬಿಡುತ್ತೆ ಅಂತೇಳಿ. ಓಕೆ, ನಾನು ಆಮೇಲೆ ನಾನೊಂದು ಕ್ಯಾನು ಅವನೊಂದು ಕ್ಯಾನ್, ಇಬ್ಬರು ಒಂದೊಂದು ಕ್ಯಾನ್ ಎತ್ಕೊಂಡು ಬರ್ತೀವಿ. ಓಕೆ, ಅದಕ್ಕೆ ಬಾಯ್.